ಸದಾಶಿವ ಮುತ್ಯಾನ ಜಾತ್ರೆಯಲ್ಲಿ ಹೋಳಿಗೆ ಊಟವನ್ನು ಮಾಡಿದಂತಹ ಭಕ್ತರು. ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದಲ್ಲಿ ಸದಾಶಿವ ಮುತ್ಯಾರ ಜಾತ್ರೆಯು ಅತಿ ವಿಜೃಂಭಣೆಯಿಂದ ಜರುಗಿತು. ಜಗತ್ತಿಗೆ ಒಳ್ಳೆಯದು ಆಗಲಿ ಎಂದು ಕೋವಿಡ್ ನೈನ್ಟೀನ್ ಬಂದಾಗಿನಿಂದಲೂ ಸದಾಶಿವ ಮುತ್ಯಾರ ಜಾತ್ರೆಯನ್ನು ಸತತ ಐದು ವರ್ಷಗಳ ಕಾಲ ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಿಕೊಂಡು ಬಂದಿರುತ್ತಾರೆ. ಗ್ರಾಮದ ಭಕ್ತರು ಸತತ ಐದು ವಾರಗಳ ಕಾಲ ವಾರವನ್ನು ಕಟ್ಟುನಿಟ್ಟಿನಿಂದ ಪಾಲಿಸಿ ಕಡೆಯ ಸೋಮವಾರ ಬಬಲಾದಿ ಸದಾಶಿವ ಮುತ್ಯಾರ ಜಾತ್ರೆಯನ್ನು ಸುತ್ತಮುತ್ತಲಿನ ಗ್ರಾಮದವರು ಅತಿ ವಿಜೃಂಭಣೆಯಿಂದ ಮಾಡುತ್ತಾರೆ. ಗ್ರಾಮದ ಮಹಿಳೆಯರು ಯಾವ ಯಾವುದೇ ರೀತಿಯಾದಂತಹ ಜಾತಿ ಭೇದವನ್ನು ಎನ್ನದೆ ನಸುಕಿನ ವೇಳೆಯಲ್ಲಿ ಎದ್ದು ಸುಮಾರು ಎಂಟು ಸಾವಿರ ಭಕ್ತರಿಗೆ ಹೋಳಿಗೆಯ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಮಾಡುತ್ತಾರೆ. ಈ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಗ್ರಾಮದ ಭೀಮಪ್ಪ ಅವಟಿ ಅವರು ಮಾಡುತ್ತಾರೆ. ಜಗತ್ತಿನಲ್ಲಿ ಎಲ್ಲವೂ ಇದೆ, ಆದರೆ ನೆಮ್ಮದಿ ಇಲ್ಲ. ಅತಿ ಆಸ್ತಿ ಇದ್ದರೂ ಒಂದು ಚಿಂತೆ, ಇಲ್ಲದಿದ್ದರೂ ಕೂಡ ಒಂದು ಚಿಂತೆ. ನೀವು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ಕೊಡಿ. ಸಂಸ್ಕಾರ ಎಂದರೆ ಸಾಧು ಸಂತರ ಪಾದ ಸೇವೆ ಮಾಡಿ, ಗುರು ಹಿರಿಯರ ಸೇವೆ ಮಾಡಿ, ತಂದೆ ತಾಯಿಗಳ ಪಾದ ಸೇವೆಯನ್ನು ಮಾಡಿ, ಗುರುವಿನ ಮಾರ್ಗದರ್ಶನದಲ್ಲಿ ಮುಂದೆ ಸಾಗಿ, ಹಸಿದವರಿಗೆ, ದಣಿದವರಿಗೆ, ಸಾಧು ಸಂತರಿಗೆ ಅನ್ನದಾನವನ್ನು ಮಾಡಿ. ಇದರಿಂದ ಜಗತ್ತಿಗೆ ಅನ್ನದ ಕೊರತೆ ಆಗುವುದಿಲ್ಲ ಎಂದು ಬಬಲಾದಿ ಚಂದ್ರಗಿರಿ ಸಂಸ್ಥಾಪಕರಾದಂತಹ ಮಠದ ಪೂಜ್ಯಶ್ರೀ ಸಿದ್ದರಾಮಯ್ಯ ಮುತ್ಯ ಗ್ರಾಮದ ಜನರಿಗೆ ಆಶೀರ್ವಚನವನ್ನು ನೀಡಿ ಶುಭ ಹಾರೈಸಿದರು. ಸಂಪಾದಕರು ದಿಲೀಪ್ ದಾಶಾಳ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ತಿಳಿಯಲಿಯದು ಎಚ್ಚರಲಿಯದು ಎನ್ನ ಅವಗುಣವೆಂಬ ಕಸವ ಕಿತ್ತು ಸಲಹೆಯ ಲಿಂಗ ತಂದೆ ಅಂತ ಬಸವಣ್ಣವ್ರು ಬೇಡ್ಕೋತಾರೆ. ನೀವು ಒಂದೇನು ಮಾಡಬೇಕು ಅಂತಂದ್ರ, ಬೆಳೆಯ ಭೂಮಿ ಅನ್ನೊಂದು ರೈತರದಿರಿ ಎಲ್ಲರೂ. ಪ್ರಳಯದ ಕಸ ಅಂದ್ರೆ ಏನ್ರಿ ರೈತರ?
ಗ್ರಾಮದ ಐದು ವಾರಗಳು ಯಶಸ್ವಿಯಾಗಿ ಸದಾಶಿವ ಮುತ್ಯನ ಒಂದು ಸೇವೆಯನ್ನ ತನು ಮನ ಧನದಿಂದ ಈ ಒಂದು ಸೇವೆಯನ್ನ ಮಾಡಿದಂತ ಎಲ್ಲಾ ಮರೆಗುದ್ದಿ ಗ್ರಾಮದ ಎಲ್ಲ ಭಕ್ತಾದಿಗಳಿಗೂ ಮುಂಬರುವ ದಿನಗಳಲ್ಲಿ ಸದಾಶಿವಪ್ಪ ಚಂದ್ರೋತಾಯಿ ಚಿಕ್ಕಯ್ಯ ಮುತ್ಯನ ಆಶೀರ್ವಾದದಿಂದ ಈ ಗ್ರಾಮಕ್ಕೆ ಮಳೆ ಬೆಳೆ ಸಮೃದ್ಧಿಯಾಗಲಿ. ಅದರ ಜೊತೆಗೆ ನೀವು ಬೆಳೆದಂತ ಬೆಳೆಗಳಿಗೆ ರೋಗ ರುಜಿನ ಬೀಳಲಾರ್ದಂಗ ಬೆಳೆಗಳು ಹೆಚ್ಚಿಗೆ ಬೆಳೆಯಲಿ. ಅದರ ಜೊತೆಗೆ ನೀವು ಅಂದುಕೊಂಡಂತೆ ಸದಾಶಿವಪ್ಪನ ಸೇವೆ ಮಾಡಿ ನನ್ನ ಮಕ್ಕಳ ಮೊಮ್ಮಕ್ಕಳಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ, ಭಕ್ತಿಯ ಮಾರ್ಗ ಇವೆಲ್ಲವನ್ನ ಅನುಕರಿಸಿ ಅದರ ಜೊತೆಗೆ ನಿಮ್ಮ ಮಕ್ಕಳ ಮೊಮ್ಮಕ್ಕಳಿಗೆ ಒಂದು ಒಳ್ಳೆಯ ಉದ್ಯೋಗವನ್ನ ಅಡವಿ ಸಿದ್ದೇಶ್ವರ ಬೇಗನೆ ಮಾಡಬೇಕು. ಗೋಷ್ಠಿ ದರ್ಬಾರ್.
ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಮರೆಗುದ್ದಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವಾದರೂ ಸದಾಶಿವಪ್ಪನ ಜಾತ್ರೆ ಐದನೇ ವರ್ಷ. ಪ್ರತಿ ವರ್ಷ ನಾವು ಹೋಳಿಗೆ ಊಟವನ್ನು ಮಾಡಿಸ್ತಾ ಇದ್ದೇವೆ. ಆದರೆ ಇಲ್ಲಿ ಎಲ್ಲಾ ಕಾಷ್ಟದವರು ಎಲ್ಲರೂ ಒಂದಾಗಿ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೇವೆ ಮಾಡ್ತಾ ಇದ್ದೇವೆ. ಈ ವರ್ಷ ಭೀಮಪ್ಪ ಔಟಿಯನವರು ಅವರು ಒಬ್ಬರೇ ಇಡೀ ಈ ಊಟದ ಖರ್ಚವನ್ನು, ಬ್ಯಾಳಿ ಹೋಳಿಗೆ ಖರ್ಚನ್ನು ಒಬ್ಬರೇ ಕೊಡುತ್ತಾರೆ. ಎಲ್ಲರೂ ಅಣ್ಣ ತಮ್ಮಂದಿರಂತೆ ಎಲ್ಲಾ ಮರೆಗುದ್ದಿ ಗ್ರಾಮದ ಹೆಣ್ಣು ಮಕ್ಕಳು ಪ್ರತಿ ವರ್ಷದಂತೆ ಈ ವರ್ಷ ಆದ್ರೂ ಕೂಡ ಹೋಳಿಗೆ ಮಾಡಲಿಕ್ಕೆ ಇಡೀ ಊರಿಗೆ ಊರ ಕೂಡ್ಕೊಂಡು ನಾವು ನಾಲ್ಕೂವರೆ ಕ್ವಿಂಟಲ್ ಬ್ಯಾಳಿ ಹೋಳಿಗೆಯನ್ನ ಮಾಡ್ತಾ ಇದ್ದೇವೆ. ಮತ್ತು ಇಲ್ಲಿ ಹುಲ್ಯಾಳ್ ಗ್ರಾಮ ಹಾಗೂ ಕೊಣ್ಣೂರ, ಬುದ್ನಿ, ಪಿ ಎಂ ಬುದ್ನಿ ಎಲ್ಲಾ ಗ್ರಾಮದವರಿಗೆ ನಾವು ಪ್ರತಿ ವರ್ಷ ನಮ್ಮ ಪಂಚಾಯತಿ ಗಾಡಿಯಿಂದ ಅಡ್ವಾನ್ಸ್ ಮಾಡಿ ಎಲ್ಲರನ್ನು ಕರೆಸುತ್ತಾ ಇದ್ದೇವೆ. ನಮ್ಮ ಮರೆಗುದ್ದಿ ಜಾತ್ರಾ ಜಾತ್ರೆ ಎಲ್ಲೆಲ್ಲಿಯೂ ಇಲ್ಲ ಅನ್ನುವಂಗ ಆಕತಿ. ಈಗ ಸದ್ಯ ಹೋಳಿಗೆ ಊಟ ಚಾಲು ಐತಿ ಅಂತ ಹೇಳಿ ನನ್ನ ಒಂದ್ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೇನೆ.
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ್ ಮರೆಗುದ್ದಿ ಗ್ರಾಮ. ಮಾತಾಡೋರು ಸಾವಿತ್ರಿ ಚೆನ್ನಪ್ಪ ವರದ. ನಮ್ಮ ಮರೆಗುದ್ದಿ ಗ್ರಾಮದಲ್ಲಿ ಈ ಬಬಲಾದಿ ಸದಾಶಿವನ ಜಾತ್ರೆ ಮಾಡ್ಲಕತ್ತಿ. ಈ ವರ್ಷಕ್ಕೆ ಐದನೇ ವರ್ಷ ಚಾಲ್ತಿ ಐತಿ. ಆಮೇಲೆ ಎಲ್ಲರೂ ಅವ್ರ ಇವ್ರದ ಎಲ್ಲಾ ಸಮಾಜದ ಎಲ್ಲಾ ಹೆಣ್ಮಕ್ಳು ಬೆಳಗಿನ ಐದು ಗಂಟೆಗೆ ಇಲ್ಲೇ ಎಲ್ಲರೂ ಒಂದ ಜಾಗದಲ್ಲಿ ಸೇರಿ ಮೂರು ಕ್ವಿಂಟಲ್ ಬ್ಯಾಳಿ ಹೋಳಿಗೆಯನ್ನ ರೆಡಿ ಮಾಡ್ಲಕತ್ತೀವಿ. ಆಮೇಲೆ ಸದಾಶಿವ ಹಿಂಗ ನಮ್ಮ ಊರಿಗಾಗ್ಲಿ ಎಲ್ಲಾ ಜನಕ್ಕಾಗ್ಲಿ ದನ ಕರಗಳು ಎಲ್ಲ ಆರೋಗ್ಯ ಆಯುಷ್ ಬರ ಆಯುಷ್ಯ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ಬ- ಬಬಲಾದಿ ಸದಾಶಿವನಲ್ಲಿ ಬೇಡ್ಕೋತೀನಿ. ನಾವು ಮಾಡ್ಲಕತ್ತಿ ಇದು ಐದನೇ ವರ್ಷ ಚಾಲ್ತಿ ಐತಿ. ಹಿಂಗೂ ಇನ್ನು ಮುಂದೆ ನಡೆಸ್ಲಿ ಅಂತೇಳಿ ಆ ಸದಾಶಿವ ಮುತ್ಯಾಗ ನಮಸ್ಕಾರ ಮಾಡಿ ಕೇಳ್ಕೊತೇನೆ.
ಎಷ್ಟು ಜನ ಕೂಡ್ಯಾರ್ರಿ?
ಜನ ಒಂದ ಎಂಟ ಸಾವಿರ ತನಕ ಜನ ಅನಸ್ತೈತ್ರಿ ಇಲ್ಲಿ. ಎಂಟ್ ಸಾವಿರ ಜನ, ಒಂದ್ ಮೂರ್ ಸಾವಿರ ಹೋಳಿಗೆ ಪ್ರಸಾದ ನುರಿತೈತಿ. ಇಲ್ಲಿ ಸುತ್ತ ಹಳ್ಳ ಎಲ್ಲಾ ಭಕ್ತರು ಬಂದಾರ. ಒಂದ್ ಈ ಎಲ್ಲ ಸುತ್ತ ಎಲ್ಲ ಒಂದ್ ಏಳೆಂಟು ಹಳ್ಳಿ ಜನ ಅಂತೂ ಸಾಮಾನ್ಯವಾಗಿ ಕೂಡ್ಯಾರ. ಆಮೇಲೆ ಎಲ್ಲ ಪ್ರಸಾದಕ್ಕೆ ಎಲ್ಲ ಜನ ನಾ ನೀ ಅನ್ನೋದ ಒಂದ, ಎಲ್ಲಾರು ಒಂದ ಇದಾಗಿ ಎಲ್ಲಾ ಸಮಾಜದವರು ಎಲ್ಲಾರು ಕೂಡಿ ಎಲ್ಲಾ ಹೆಣ್ಮಕ್ಳು ಕೂಡಿ ಹೋಳಿಗೆ ಮಾಡ್ತೀವ್ರಿ. ಇಲ್ಲಿ ಯಾವ್ದು ಭೇದ ಭಾವ ಇಲ್ಲದ ಬಬಲಾದಪ್ಪನ ಸೇವಾ ಮಾಡ್ಲಕತ್ತೀವಿ. ಹಿಂಗ ನಡೆಸ್ಕೊಡ್ಲಿ ಅಂತೇಳಿ ಆ ಬಬಲಾದಪ್ಪಗ್ ಬೇಡ್ಕೊತೀವಿ.
ಆತುರಪ್ಪ ರಚಪ್ಪ ವಾರದಂತ್ರಿ. ನಮ್ಮ ಊರಾಗ ಐದು ವಾರ ಸೋಮವಾರ ನಾವು ಸದಾಶಿವಪ್ಪನವ್ರದ್ದು ಆ ವಾರಗಳನ್ನ ಮುಗಿಸಿದೀವ್ರಿ. ಇವತ್ತು ಕಡಿ ವಾರ ರೀ. ಇಲ್ಲಿ ಭೀಮಪ್ಪ ಔಟಿ ಅನ್ನೋಂಥವ್ರು ಏನದಾರ್ರಿ, ಐದ್ ಕಿಲೋ ಐದ್ ಕ್ವಿಂಟಲ್ ಬ್ಯಾಳಿದ್ರಿ ಹೋಳಿಗೆ ಪ್ರಸಾದ ಮಾಡ್ಯಾರ್ರಿ. ಅವ್ರಿಗೆ ದೇವ್ರ ಅನುಕೂಲ ಮಾಡ್ಯಾನ್ರಿ. ಆ ಕಾರಣಕ್ಕಾಗಿ ಅವ್ರು ಮಾಡ್ಯಾರ ಅಂತೇಳಿ ನಾ ಹೇಳ್ತೀನಿ.